ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ನಾವು ಅಂದುಕೊಂಡ ಯಾವುದೇ ಕೆಲಸಗಳಾಗಲಿ ಅಥವಾ ನಮ್ಮ ಯಾವುದೇ ಕೋರಿಕೆಗಳಾಗಲಿ ಬೇಗನೆ ಸಿದ್ಧಿಯಾಗಬೇಕೆಂದರೆ ನಾವು ಅವಶ್ಯವಾಗಿ ಪ್ರತಿ ಮಂಗಳವಾರ ಕಾರ್ಯಸಿದ್ಧಿ ಗಣಪತಿ ಪೂಜೆಯನ್ನು ಮಾಡಿ ಕಾರ್ಯಸಿದ್ಧಿ ಗಣಪತಿ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಈ ಕಾರ್ಯಸಿದ್ಧಿ ಗಣಪತಿ ಪೂಜೆ ಅತಿ ಸುಲಭವಾಗಿದ್ದು ಶೀಘ್ರ ಫಲದಾಯಕವಾಗಿದೆ. ಈ ಪೂಜೆಯನ್ನು ಯಾರು ಬೇಕಾದರೂ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಬಹುದು. ಈಗ ಈ ಪೂಜೆ ಹೇಗೆ ಮಾಡಬೇಕೆಂದು ನೋಡೋಣ. ಮೊದಲು ಒಂದು ಗಣಪತಿ ಫೋಟೋ ಅಥವಾ ಗಣಪತಿ ಮೂರ್ತಿಯನ್ನು ಇಟ್ಟುಕೊಳ್ಳಬೇಕು. ಮೂರ್ತಿ ಬೆಳ್ಳಿಯದು ಅಥವಾ ಪಂಚಲೋಹದ್ದು ಯಾವ ಮೂರ್ತಿಯಾದರೂ ಸರಿ. ಬೆಳಿಗ್ಗೆ ಶುಚಿರ್ಭೂತರಾಗಿ ಶುದ್ಧವಾದ ಜಾಗದಲ್ಲಿ ಮಣೆಯನ್ನು ಹಾಕಿ ಗಣೇಶನ ಫೋಟೋ ಅಥವಾ ಮೂರ್ತಿಯನ್ನು ಇಟ್ಟು ರಂಗೋಲಿ ಹಾಕಿ ದೀಪವನ್ನು ಹಚ್ಚಿಡಬೇಕು. ನಂತರ ಒಂದು ತಟ್ಟೆಯಲ್ಲಿ ಪೂಜೆಗೆ ಬೇಕಾದ ಹೂವು, ಗರಿಕೆ, ಗೆಜ್ಜೆ ವಸ್ತ್ರ ಹಾಗೂ ನೈವೇದ್ಯಕ್ಕೆ ಬೇಕಾದ ಯಾವುದೇ ಹಣ್ಣು, ಒಣ ದ್ರಾಕ್ಷಿ, ನಿಮಗೆ ಯಾವುದು ಅನುಕೂಲವೋ ಅದನ್ನು ಒಂದು ಬಟ್ಟಲಲ್ಲಿ ನೈವೇದ್ಯಕ್ಕೆ ಹಾಕಿ ಇಡಬೇಕು. ಸ್ವಲ್ಪ ಅಕ್ಷತೆಯನ್ನು, ಅಂದರೆ ಅಕ್ಕಿ ಕುಂಕುಮ ಹಾಕಿ ಅಕ್ಷತೆಯನ್ನು ರೆಡಿ ಮಾಡಿಟ್ಟುಕೊಳ್ಳಬೇಕು. ನಂತರ ಒಂದು ಹೂವು ಅಥವಾ ಗರಿಕೆಯಿಂದ ಶುದ್ಧವಾದ ನೀರಿನಲ್ಲಿ ಒಂದು ಹೂವನ್ನು ಅದ್ದಿ ಎಲ್ಲ ಪೂಜೆ ಸಾಮಗ್ರಿಗಳ ಮೇಲೆ ಶ್ರೀ ಪುಂಡರೀಕಾಕ್ಷಾಯ ನಮಃ ಎಂದು ಪ್ರೋಕ್ಷಣೆ ಮಾಡಬೇಕು. ಪುಂಡರೀಕನ ಸ್ಮರಣೆ ಮಾಡುವುದರಿಂದ ನಾವು ಪೂಜೆಗೆ ಇಟ್ಟುಕೊಂಡ ಹೂ, ಗರಿಕೆ ಇತ್ಯಾದಿ ಎಲ್ಲ ವಸ್ತುಗಳು ಪವಿತ್ರವಾಗುತ್ತವೆ. ನಂತರ ಗಣಪತಿಗೆ ಅರಿಶಿಣ ಕುಂಕುಮ ಏರಿಸಿ ಇಪ್ಪತ್ತೊಂದು ಗೆಜ್ಜೆಗಳ ವಸ್ತ್ರವನ್ನು ಏರಿಸಬೇಕು. ಇಪ್ಪತ್ತೊಂದು ಗೆಜ್ಜೆಗಳ ವಸ್ತ್ರದ ಜೊತೆಗೆ ಎರಡು ಗೆಜ್ಜೆಗಳ ಇನ್ನೊಂದು ವಸ್ತ್ರವನ್ನು ಏರಿಸಬೇಕು. ನಂತರ ಗಣಪತಿಗೆ ಗರಿಕೆ ಹಾಗೂ ಕೆಂಪು ಹೂವನ್ನು ಏರಿಸಬೇಕು.
ಹಾಗೂ ನೆನೆದ ಇಪ್ಪತ್ತೊಂದು ಕಡಲೆಗಳ ಹಾರವನ್ನು ಮಾಡಿ ನೋಡಿ, ಈ ರೀತಿ ಸೂಜಿ ದಾರದಲ್ಲಿ ಪೋಣಿಸಿ ಇಪ್ಪತ್ತೊಂದು ಕಡಲೆ ಹಾರವನ್ನು ಮಾಡಿ ಶ್ರೀ ಗಣೇಶನಿಗೆ ಸಮರ್ಪಿಸಬೇಕು. ನಂತರ ಗಣಪತಿಗೆ ಬೆಲ್ಲ ಅಥವಾ ಒಣ ದ್ರಾಕ್ಷಿ, ಕೊಬ್ಬರಿ ಬೆಲ್ಲ ಅಥವಾ ಯಾವುದೇ ಹಣ್ಣು, ಹೀಗೆ ನಿಮಗೆ ಯಾವುದು ಅನುಕೂಲವೋ ಅದನ್ನು ಇಟ್ಟು ನೈವೇದ್ಯ ಮಾಡಬೇಕು. ನಂತರ ಗಣಪತಿಯ ಈ ಸ್ತೋತ್ರವನ್ನು ಹೇಳಿಕೊಂಡು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಈ ಸ್ತೋತ್ರವನ್ನು ಹೇಳಿಕೊಂಡು ಗಣಪತಿಯಲ್ಲಿ ನಿಮ್ಮ ಇಷ್ಟಾರ್ಥವನ್ನು ಹೇಳಿಕೊಂಡು ನಿಮ್ಮ ಇಷ್ಟಾರ್ಥ ಬೇಗನೆ ಈಡೇರಲಿ ಎಂದು ಪ್ರಾರ್ಥಿಸಿ ಈ ಕಾರ್ಯಸಿದ್ಧಿ ಸ್ತೋತ್ರವನ್ನು ಹೇಳಬೇಕು. ಗರಿಕೆ ಗೆಜ್ಜೆ ವಸ್ತ್ರ ಲಭ್ಯವಿಲ್ಲದಿದ್ದಲ್ಲಿ ಅಕ್ಷತೆಯನ್ನು ಹಾಕಿ ದೂರ್ವಾಂ ಸಮರ್ಪಯಾಮಿ ವಸ್ತ್ರಂ ಸಮರ್ಪಯಾಮಿ ಎಂದು ಹೇಳಿದರೂ ಸಹ ಗಣಪತಿಯು ಅದನ್ನು ಸ್ವೀಕಾರ ಮಾಡುತ್ತಾನೆ. ಆದರೆ ನೆನೆದ ಕಡಲೆ ಹಾರವನ್ನು ಮಾತ್ರ ಗಣಪತಿಗೆ ಅರ್ಪಿಸಲೇಬೇಕು. ಈಗ ಕಾರ್ಯಸಿದ್ಧಿ ಗಣಪತಿ ಸ್ತೋತ್ರ. ಸಮುಖಷ್ಟೈಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನನಾಶೋ ಗಣಾಧಿಪ ಧೂಮ್ರಕೇತುರ್ಗಣಾಧ್ಯಕ್ಷೋ ಭಾಲಚಂದ್ರೋ ಗಜಾನನಃ ವಕ್ರತುಂಡಃ ಶೂರ್ಪಕರ್ಣೋ ಹೇರಂಬಃ ಸ್ಕಂದಪೂರ್ವಜಃ. ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಗಣಪತಿಗೆ ಇಷ್ಟಾರ್ಥ ಬೇಡಿಕೊಂಡು ಈ ರೀತಿ ಪ್ರತಿ ಮಂಗಳವಾರ ಗಣಪತಿ ಪೂಜೆಯನ್ನು ಮಾಡಬೇಕು. ಇದರಿಂದ ಶೀಘ್ರ ಇಷ್ಟಾರ್ಥ ಈಡೇರುತ್ತದೆ. ಈ ಸ್ತೋತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಳಬೇಕು. ಈ ರೀತಿ ಪ್ರತಿ ಮಂಗಳವಾರ ಕಡಲೆಹಾರ ಕಾರ್ಯಸಿದ್ಧಿ ಗಣಪತಿ ಪೂಜೆಯನ್ನು ಮಾಡಬೇಕು.